ವಿಶೇಷವಾಗಿ ಸಿದ್ದರಾಮಯ್ಯನಲ್ಲಿ ಇರುವಂತಹದ್ದು ನಮ್ಮ ದೇಶ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಬಹಳ ಉತ್ತಮ ಕಾರ್ಯಗಳನ್ನು ಮಾಡುವುದರ ಮೂಲಕ ಇವತ್ತು ಐದು ಗ್ಯಾರಂಟಿಗಳು, ಆ ಗ್ಯಾರಂಟಿಗಳನ್ನು ಅತ್ಯಂತ ಸಮರ್ಥವಾಗಿ ನಿರ್ವಹಿಸುವುದರ ಮುಖಾಂತರವಾಗಿ ನಮ್ಮ ರಾಜ್ಯದ ಒಂದು ಆರ್ಥಿಕ ಒಂದು ಕ್ಷೇತ್ರ ಸುಭದ್ರವಾಗಿದೆ ಎನ್ನುವುದನ್ನು ತೋರಿಸ್ಕೊಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಒಂದು ಖ್ಯಾತಿ ಏನಪ್ಪ ಅಂದರೆ, ಅವರು ಬಹು ಹೆಚ್ಚಿನದಾಗಿ ಒಂದು ಬಜೆಟ್ ಮಂಡಿಸುವಂತಹ ಖ್ಯಾತಿ ಯಾರಿಗಾದ್ರೂ ನಮ್ಮ ರಾಜ್ಯದಲ್ಲಿ ಸಿಗ್ತಾ ಇದೆ ಅಂದರೆ ಅದು ಸಿದ್ದರಾಮಯ್ಯನವರೊಬ್ಬರಿಗೆ ಸಿಗುವಂತಹದಾಗಿರುವಂತಹದ್ದು. ಬಹುತೇಕ ಅವರಿಗೆ ಒಂದು ಸಮಾಜ ಸಮಾಜವಾದದ ಚಿಂತನೆ ಜಗದ ಜೊತೆಗೆ ನಮ್ಮ ಬಸವಾದಿ ಶರಣರ ಪ್ರಭಾವ ಅವರ ಮೇಲೆ ಬಹಳಷ್ಟು ಆಗಿರುವಂತಹದ್ದು. ಇವತ್ತು ಸಮಾನತೆ ಇರ್ಬೋದು, ಸ್ವಾತಂತ್ರ್ಯ ಇರ್ಬೋದು, ಪ್ರೀತಿ ವಿಶ್ವಾಸದ ಭಾವನೆಗಳಿರ್ಬೋದು, ಅವೆಲ್ಲದರ ಮೇಲೆ ಅವರಿಗೆ ಪ್ರಭಾವವನ್ನು ಬೀರುವಂತಹದ್ದು ಬಹಳಷ್ಟು ಅವರನ್ನು ಎತ್ತರಕ್ಕೆ ಕೊಂಡೊಯ್ಯುವಂಥ ಕೆಲಸ ಆಗಿರುವಂತಹದ್ದು. ಅವರ ಸಮಾರೋಪ ಭಾಷಣಕ್ಕೆ ನಾವೆಲ್ಲ ಅನುವು ಮಾಡಿಕೊಡಬೇಕು. ಯಾಕೆ ಅಂತಂದರೆ ಅವರು ಮತ್ತೆ ಮಂಡ್ಯದ ಮಡಿಕೇರಿ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿರೋದ್ರಿಂದ ಹೆಚ್ಚು ಸಮಯ ತೆಗೆದುಕೊಳ್ಳುವಂಥ ಅಗತ್ಯ ಇಲ್ಲ. ಪೂಜ್ಯ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮಿಗಳವರು ಕೂಡ ಮಾತನಾಡಿದ್ದಾರೆ. ಅನೇಕರು ಇನ್ನೂ ಮಾತನಾಡುವಂತಹ ಅವಕಾಶ ಇತ್ತು ಇಲ್ಲಿ ಬಂದಿರುವಂತಹ ಅವರು. ಆದರೂ ಕೂಡ ಮುಖ್ಯಮಂತ್ರಿಗಳು ಮುಂದಿನ ಕಾರ್ಯಕ್ರಮಗಳಿಗೆ ಹೋಗಬೇಕಾಗಿರೋದ್ರಿಂದ ಅವರ ಮಾತುಗಳಿಗೆ ಅನುವು ಮಾಡಿಕೊಡಬೇಕಾಗಿರುವಂತಹದ್ದು ಅಂತ ಭಾವಿಸಿ ಅವರ ಮಾತುಗಳಿಗೆ ನಾವೆಲ್ಲ ಕಿವಿಯಾಗೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ.